ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ಇವತ್ತು ಒಂದು ಉಪ್ಪಿನಕಾಯಿ ಮಾಡೋಣಂತ. ನೆಲ್ಲಿಕಾಯಿದು ಭಾಳ ದಿನ ಒಂದು ವರ್ಷಗಟ್ಟಲೆ ಸ್ಟೋರ್ ಮಾಡಿಟ್ಕೊಂಡ್ರು ಕೆಡಂಗಿಲ್ಲ, ಏನೂ ಇಲ್ಲ. ಮತ್ತು ಇದು ಇನ್ಸ್ಟಂಟ್ ಮಾಡ್ಕೊಳಕತ್ತೀನಿ ರೀ ನಾನು ಉಪ್ಪಿನಕಾಯಿನ. ನೀವು ಬೇಕಾತಂದ್ರೆ ಹಂಗೆ ಹಾಕಿನೂ ಮಾಡ್ಬೋದು, ಬಟ್ ಹಿಂಗೆ ಮಾಡಿದ್ರೆ ಟೇಸ್ಟ್ ಭಾಳ ಚಲೋ ಆಗುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದ್ಲು 1 ಕೆಜಿ ನೆಲ್ಲಿಕಾಯಿನ ತೊಗೊಂಡು ಬಂದು ನೋಡಿರಿ, ಈಗ ಒಂದು 5 ನಿಮಿಷ ಆಯ್ತು ತೆಗೆದು ನೋಡಿದೆ ನಾನು. ಎಷ್ಟು ನೀಟಾಗಿ ಬಂದಾವೆ ನೋಡಿರಿ, ಎಲ್ಲ ಸೊಪ್ಪೆಲ್ಲ ಬಂದಾವು. ಹಂಗೆ ಈಗ ಒಂದು ಇಂಥ ದೊಡ್ಡ ಬುಟ್ಟ್ಯಾಗ ಹಾಕ್ಕೊಂಡು ಸ್ವಲ್ಪ ಆರಾಕ್ ಬಿಡಬೇಕು. ನೋಡಿರಿ ಎಷ್ಟು ಮೆತ್ತಗೆ ಎಷ್ಟು ಚೆನ್ನಾಗಿ ಇದಾಗ್ಯಾವು, ಮೆತ್ತಗಾಗ್ಯಾವಲ್ರಿ. ಈ ಟೈಪ್ ಆಗಬೇಕು. ಈಗ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಬೀಜ ಅದನ್ನು ತಕ್ಕೋಬೇಕು ನೋಡಿರಿ, ಪಳಕ್ ಪಳಕ್ ಮಾಡ್ಕೋಬೇಕು ಅವನ್ನ. ಈಗ ನಾವು ನೋಡಿರಿ ಬೀಜ ಎಲ್ಲ ಎಷ್ಟು ಬಂದಾವು. ಹಂಗೆ ನೋಡಿರಿ, ಈಗ ಒಂದು ಪ್ಲೇಟ್ ಒಳಗೆ ಒಂದು 2 ಸ್ಪೂನು ಸೋಪ್ ಹಾಕ್ಕೊಂಡನ್ರಿ. ಆಮೇಲೆ 2 ಸ್ಪೂನು ಜೀರಿಗೆ ಹಾಕ್ಕೊಂಡನು, ಒಂದು 10 ಕಾಳು ಮೆಣಸು, ಕರಿ ಮೆಣಸು ಹಾಕ್ಕೊಂಡನು, ಮತ್ತು ಒಂದು 2 ಸ್ಪೂನಷ್ಟು ಹವೇಜ ಹಾಕ್ಕೊಂಡನು ನೋಡಿರಿ. ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಒಂದೊಂದು ಒಂದೊಂದು ಫ್ರೈ ಮಾಡ್ಕೊತ ಹೋಗೋಣ್ರಿ. ಈಗ ನೋಡಿರಿ ಒಂದು ಸ್ವಲ್ಪ ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ಇವತ್ತು ಒಂದು ಉಪ್ಪಿನಕಾಯಿ ಮಾಡೋಣಂತ. ನೆಲ್ಲಿಕಾಯಿದು ಭಾಳ ದಿನ ಒಂದು ವರ್ಷಗಟ್ಟಲೆ ಸ್ಟೋರ್ ಮಾಡಿಟ್ಕೊಂಡ್ರು ಕೆಡಂಗಿಲ್ಲ, ಏನೂ ಇಲ್ಲ. ಮತ್ತು ಇದು ಇನ್ಸ್ಟಂಟ್ ಮಾಡ್ಕೊಳಕತ್ತೀನಿ ರೀ ನಾನು ಉಪ್ಪಿನಕಾಯಿನ. ನೀವು ಬೇಕಾತಂದ್ರೆ ಹಂಗೆ ಹಾಕಿನೂ ಮಾಡ್ಬೋದು, ಬಟ್ ಹಿಂಗೆ ಮಾಡಿದ್ರೆ ಟೇಸ್ಟ್ ಭಾಳ ಚಲೋ ಆಗುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದ್ಲು 1 ಕೆಜಿ ನೆಲ್ಲಿಕಾಯಿನ ತೊಗೊಂಡು ಬಂದು ನೋಡಿರಿ, ಈಗ ಒಂದು 5 ನಿಮಿಷ ಆಯ್ತು ತೆಗೆದು ನೋಡಿದೆ ನಾನು. ಎಷ್ಟು ನೀಟಾಗಿ ಬಂದಾವೆ ನೋಡಿರಿ, ಎಲ್ಲ ಸೊಪ್ಪೆಲ್ಲ ಬಂದಾವು. ಹಂಗೆ ಈಗ ಒಂದು ಇಂಥ ದೊಡ್ಡ ಬುಟ್ಟ್ಯಾಗ ಹಾಕ್ಕೊಂಡು ಸ್ವಲ್ಪ ಆರಾಕ್ ಬಿಡಬೇಕು. ನೋಡಿರಿ ಎಷ್ಟು ಮೆತ್ತಗೆ ಎಷ್ಟು ಚೆನ್ನಾಗಿ ಇದಾಗ್ಯಾವು, ಮೆತ್ತಗಾಗ್ಯಾವಲ್ರಿ. ಈ ಟೈಪ್.